Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಈ ಥರ ಗರಿಗರಿಯಾಗಿ, ತೆಳುವಾಗಿ, ಟೇಸ್ಟಿಯಾಗಿ ದೋಸೆ ಮಾಡೋದು ನೋಡೋಣ. ಅದಕ್ಕೆ ಈ ಕಪ್ಪಲ್ಲಿ 2 ಕಪ್ಪು ಅಕ್ಕಿ ಹಾಕ್ಕೋತಾ ಇದ್ದೀನಿ. ಅಕ್ಕಿ ರೇಷನ್ ಅಕ್ಕಿ ಆದರೂ ಹಾಕ್ಬೋದು, ಇಲ್ಲ ಅಂಗಡೀಲಿ ಸಿಗೋ ದೋಸೆ ಅಕ್ಕಿ ಅಂತ ಸಿಗುತ್ತೆ, ದಪ್ಪ ದಪ್ಪಗಿರುತ್ತೆ, ತುಂಬಾ ಚೆನ್ನಾಗಾಗತ್ತೆ ಅದನ್ನು ಹಾಕಿದ್ರೆ. ನಾನು ಅದು ಒಂದು ಕಪ್ಪು, ರೇಷನ್ ಅಕ್ಕಿ ಒಂದು ಕಪ್ಪು, 2 ಕಪ್ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ 5ರಿಂದ 6 ಸರಿ ತೊಳ್ಕೊಳ್ಳೋಣ. ಇದಕ್ಕೆ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಉದ್ದಿನಬೇಳೆ, ಕಾಲು ಕಪ್ಪಷ್ಟು ಸಬ್ಬಕ್ಕಿ, 2 ಸ್ಪೂನು ಕಡಲೆಬೇಳೆ, 1 ಸ್ಪೂನು ಮೆಂತೆ, ಮತ್ತು ಅದೇ ಕಪ್ಪಲ್ಲಿ ಕಾಲು ಕಪ್ಪು ಗಟ್ಟಿ ಅವಲಕ್ಕಿ ಹಾಕಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಇದನ್ನು ಸುಮಾರು 2ರಿಂದ 3 ಸಾರಿ ತೊಳ್ಕೊಬೇಕು. ಚೆನ್ನಾಗಿ ತೊಳ್ಕೊಂಡ್ರೆ ದೋಸೆ ಚೆನ್ನಾಗಿ ವೈಟಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಹುಳಿ ಆಗೋದಿಲ್ಲ ತೊಳೆಯೋದ್ರಿಂದ. ಇದನ್ನು ಮುಚ್ಚಿ ಸುಮಾರು 8 ಗಂಟೆ ಕಾಲ, 7ರಿಂದ 8 ಗಂಟೆ ನೆನೆಸಿಡಬೇಕು. ನೋಡಿ, ಈಗ ಚೆನ್ನಾಗಿ ನೆಂದಿದೆ. ಮಧ್ಯಾಹ್ನ 1 ಗಂಟೆಗೆ ನೆನೆ ಹಾಕಿದ್ದು, ಈಗ 8 ಗಂಟೆ ಆಗಿದೆ ನೈಟು. ರುಬ್ತಾ ಇದ್ದೀನಿ. ಇದನ್ನು ನೈಸಾಗಿ ರುಬ್ಕೊಳ್ಳೋಣ. ಎಲ್ಲ ಒಂದೇ ಸರಿ ಹಾಕಿ ಜೊತೆಗೆ ಹಾಕೊಂಡು ರುಬ್ಬೋದು. ಬೇರೆ ಬೇರೆ ನೆನೆಸಿಟ್ರೆ ಉದ್ದಿನಬೇಳೆ ನೈಸಾಗಿ ರುಬ್ಕೋಬೋದು, ಅಕ್ಕಿನೂ ಬೇಗ ನೈಸಾಗುತ್ತೆ. ಹಾಗಾಗಿ ಬೇರೆ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ಇಲ್ಲ ಗ್ರೈಂಡರ್ ಇದ್ದರೆ ನಿಮ್ಮ ಹತ್ರ ಒಂದೇ ಸರಿ ಗ್ರೈಂಡರ್ಗೆ ಎಲ್ಲನೂ ಹಾಕ್ಬೋದು. ನಾನು ಸ್ವಲ್ಪ ಕ್ವಾಂಟಿಟಿಲಿ ಮಾಡೋದ್ರಿಂದ ಗ್ರೈಂಡರ್ಗೆ ಹಾಕಿಲ್ಲ. ಚೆನ್ನಾಗಿ ರುಬ್ಕೊಂಡಿದ್ದೀನಿ ನೋಡಿ. ರುಬ್ಕೊಂಡು ಈ ಥರ ವಿಸ್ಕರಲ್ಲಿ ಚೆನ್ನಾಗೆ ಒಂದು 5 ನಿಮಿಷಗಳ ಕಾಲ ಇದನ್ನು ತಿರುಗಿಸ್ಕೋಬೇಕು. ಆ ಥರ ತಿರುಗಿಸೋದ್ರಿಂದ ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಕ್ಕೆ ಬಂದಿದೆ. ಬೆಳಗ್ಗೆ ಇದು ಓವರ್ನೈಟ್ ಮುಚ್ಚಿಟ್ಟಿದ್ದೆ, ಬೆಳಗ್ಗೆ ಈ ಥರ ಬಂದಿದೆ. ಇದಕ್ಕೆ ಹೋಟೆಲ್ ಸ್ಟೈಲಲ್ಲೇ ಕಡಲೆ ಚಟ್ನಿ ಮಾಡೋಣ, ಹುರ್ಗಡ್ಲೆ ಚಟ್ನಿ. ಅದಕ್ಕೆ ಹಸಿಕಾಯಿ, ಹಸಿಮೆಣ್ಸಿನ್ಕಾಯಿ, ಹುರ್ಗಡ್ಲೆ 1 ಕಪ್ಪಷ್ಟು, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು ಇಷ್ಟನ್ನು ಹಾಕ್ಕೊಂಡು ನೈಸಾಗಿ ರುಬ್ಕೊಂಡ್ರೆ ಸೇಮ್ ಹೋಟೆಲಲ್ಲಿ ಮಾಡೋ ಥರನೇ ಟೇಸ್ಟಿಯಾಗಿ ಹುರ್ಗಡ್ಲೆ ಚಟ್ನಿ ಬರುತ್ತೆ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಇದಕ್ಕೆ ಆಲೂಗಡ್ಡೆ ಪಲ್ಯ ಮಾಡೋಣ. ಒಂದು ಬಾಣಲಿ ಇಟ್ಕೊಂಡು ಆಯಿಲ್ ಹಾಕ್ಕೊಂಡಿದ್ದೀನಿ 5ರಿಂದ 6 ಸ್ಪೂನು. ಇದಕ್ಕೆ ಸಾಸಿವೆ, ಜೀರಿಗೆ ಚಿಟಪಟ ಅಂತ ಸಿಡಿಸ್ಕೊಂಡು ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಕರಿಬೇವಿನ ಸೊಪ್ಪು, ಇದಕ್ಕೆ 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕಂಗೆ ಹಾಕ್ಕೋಬೋದು. ಉದ್ದುದ್ದು ಕಚ್ಚಿರೋದು ದೊಡ್ಡದು 2 ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಅಂದರೆ ತುಂಬ ಏನು ಸಾಫ್ಟ್ ಆಗೋವರೆಗೂ ಏನು ಫ್ರೈ ಮಾಡೋದು ಬೇಕಾಗಲ್ಲ. ಇದನ್ನು ಲೈಟಾಗಿ ಒಂದು 2-3 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಸಾಕು.
ಉಪ್ಪು, ಅರ್ಧ ಸ್ಪೂನ್ ಉಪ್ಪು, ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದು ನೋಡಿ, ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೆ. ಇದನ್ನು ಕೈಯಿಂದಲೇ ಮ್ಯಾಶ್ ಮಾಡಿ ಹಾಕ್ತಾಯಿದ್ದೀನಿ. ಹಾಕಿ ಮಿಕ್ಸ್ ಮಾಡಿಬಿಟ್ರೆ ರೆಡಿ ಆಯಿತು ಆಲೂಗಡ್ಡೆ ಸಿಂಪಲಾಗೆ. ಇದಕ್ಕೆ ಹಸಿ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಲಾಸ್ಟಲ್ಲಿ ಟೇಸ್ಟಿಯಾಗಿರುತ್ತೆ. ಇದು ನೋಡಿ, ಹಿಟ್ಟಿಗೆ ಸ್ವಲ್ಪ ಉಪ್ಪು, ಚಿಟಿಕೆಯಷ್ಟು ಸೋಡಾ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಒಂದು ಸ್ಪೂನು ಸಕ್ಕರೆ ಹಾಕ್ತಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ದೋಸೆ ಕಲರು ಬರುತ್ತೆ, ಶೈನಿಂಗ್ ಬರುತ್ತೆ, ಟೇಸ್ಟಿನೂ ಇರುತ್ತೆ. ನೋಡಿ, ಈ ಥರ ದೋಸೆ ಆರಾಮಾಗಿ ನೀಟಾಗಿ ಬರ್ತಾಯಿದೆ. ತುಂಬಾ ಟೇಸ್ಟಿಯಾಗಿ ಗರಿ ಗರಿಯಾಗಿ ಬರುತ್ತೆ ಈ ದೋಸೆ, ಹಾಳಾಗೋದಿಲ್ಲ. ಮೇಲಿಂದ ತುಪ್ಪ ಅಥವಾ ಬೆಣ್ಣೆ, ಆಯಿಲು ಯಾವುದಾದ್ರೂ ಹಾಕ್ಕೋಬೋದು. ತುಪ್ಪ ಬೆಣ್ಣೆ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ದೋಸೆ, ತುಂಬ ರುಚಿ ಇರುತ್ತೆ ತಿನ್ನೋಕ್ಕೆ. ಹಾಕ್ಕೊಂಡು ಹುಷಾರಾಗೆ ತೆಕ್ಕೋಬೇಕು ಇದನ್ನು. ನೋಡಿ, ಗೋಲ್ಡನ್ ಕಲರ್ ಆಗಿ ದೋಸೆ ತುಂಬಾ ಚೆನ್ನಾಗಿ ರೆಡಿ ಆಯಿತು. ಈ ಥರ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಮೆಸರ್ಮೆಂಟಲ್ಲಿ ಹಾಕಿದ್ರೆ ಅಕ್ಕಿ, ಉದ್ದಿನಬೇಳೆ ಎಲ್ಲ ದೋಸೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಗರಿ ಗರಿಯಾಗಿ ಮಾಡ್ಕೋಬೋದು. ಸಾಫ್ಟ್ ಆಗಬೇಕು ಅಂದರೆ ಹೆಂಚಿಗೆ ಸ್ವಲ್ಪ ಆಯಿಲ್ ಹಚ್ಚಿ ದೋಸೆ ಹಾಕಿದ್ರೆ ಹಿಟ್ಟು ದೋಸೆ ಸಾಫ್ಟ್ ಆಗುತ್ತೆ. ನೋಡಿ, ಮಧ್ಯದಲ್ಲಿ ಪಲ್ಯ ಇಟ್ಕೊಂಡು ಈ ಥರ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡು ಸರ್ವ್ ಮಾಡ್ಕೋಬೋದು. ಮಕ್ಕಳಿಗೆ ಈ ಥರ ಎಲ್ಲ ಫೋಲ್ಡ್ ಮಾಡಿಕೊಡೋದ್ರಿಂದ ತುಂಬ ಇಷ್ಟ ಆಗತ್ತೆ, ಇಷ್ಟಪಟ್ಟು ತಿಂತಾರೆ. ರೆಡಿ ಆಯಿತು ಬಿಸಿ ಬಿಸಿ ಮಸಾಲೆ ದೋಸೆ. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.